ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ಬಹಳ ಖುಷಿ ನೀಡುವ ಒಂದು ಮಹತ್ವದ ಮಾಹಿತಿ ಕುರಿತು ಮಾತನಾಡೋಣ. ಅದು ಕರ್ನಾಟಕ ರಾಜ್ಯ ಪೊಲೀಸರ ನೇಮಕಾತಿ 2025ನೇ ಸಾಲಿನ ಹೊಸ ನೇಮಕಾತಿ ಅಧಿಸೂಚನೆ ಬಗ್ಗೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಈಗ ಡಿಜಿಟಲ್ ಫೋರೆನ್ಸಿಕ್ ವಿಶ್ಲೇಷಕ, ಡಿಜಿಟಲ್ ಫೋರೆನ್ಸಿಕ್ ಅನಲಿಸ್ಟ್ ಹುದ್ದೆಗಳಿಗೆ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಇಲ್ಲಿ ನಾವು ಸಂಪೂರ್ಣ ಮಾಹಿತಿ ನೋಡ್ತೀವಿ. ಯಾವ ಹುದ್ದೆ, ಎಷ್ಟು ಹುದ್ದೆಗಳು, ಯಾವ ವಿದ್ಯಾರ್ಹತೆ ಬೇಕು, ವಯೋಮಿತಿ ಎಷ್ಟು, ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಪರೀಕ್ಷೆ ಹೇಗೆ ನಡೆಯುತ್ತದೆ ಎಂಬುದರ ಕುರಿತು ಸಂಪೂರ್ಣ ವಿವರಣೆ ಕೊಡ್ತೀವಿ. ಕೆಎಸ್ಪಿ ಎಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್. ಇದು ರಾಜ್ಯದ ಶಾಂತಿ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಪ್ರಮುಖ ಹುದ್ದೆಯಾಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಅಪರಾಧಗಳು ತಾಂತ್ರಿಕವಾಗಿ ಬದಲಾಗುತ್ತಿವೆ. Hacking, cyber crime, data manipulation, online ಮೋಸಗಳು ಇತ್ಯಾದಿ. ಆದ್ದರಿಂದ ಪೊಲೀಸರಿಗೆ ತಾಂತ್ರಿಕ ನಿಪುಣರು ಬೇಕಾಗಿದ್ದಾರೆ. ಅದಕ್ಕಾಗಿ ಡಿಜಿಟಲ್ ಫಾರೆನ್ಸಿಕ್ ವಿಶ್ಲೇಷಕ ಹುದ್ದೆ ಪ್ರಕಟಿಸಲಾಗಿದೆ. ಹುದ್ದೆಯ ವಿವರಗಳು: ಹುದ್ದೆಯ ಹೆಸರು ಡಿಜಿಟಲ್ ಫೋರೆನ್ಸಿಕ್ ವಿಶ್ಲೇಷಕ. ಹುದ್ದೆಗಳ ಸಂಖ್ಯೆ 5. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಅಧಿಕೃತ ವೆಬ್ಸೈಟ್ ksp.karnataka.gov.in. ಈ ಹುದ್ದೆಗಳು ಶಾಶ್ವತವಾಗಿರುತ್ತವೆ ಮತ್ತು ಸರ್ಕಾರದಿಂದ ನೇರವಾಗಿ ನೇಮಕ ಮಾಡಲಾಗುತ್ತದೆ. ಆಯ್ಕೆಯಾದವರಿಗೆ ಉತ್ತಮ ವೇತನ ಮತ್ತು ಸೌಲಭ್ಯಗಳು ದೊರೆಯುತ್ತವೆ. ವಿದ್ಯಾರ್ಹತೆ: ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಗಳು ಕೆಳಗಿನ ವಿದ್ಯಾರ್ಹತೆಗಳಲ್ಲಿ ಯಾವುದಾದರೂ ಪೂರ್ಣಗೊಳಿಸಿರಬೇಕು. ಬಿಇ ಅಥವಾ BTech Computer Science IT, MCA Master of Computer Application, BCA Bachelor of Computer Application, MSc Computer Science Digital Forensics. ಈ ಶೈಕ್ಷಣಿಕ ಅರ್ಹತೆಗಳು ಇದ್ದರೆ ನೀವು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ವಯೋಮಿತಿ: ಅಭ್ಯರ್ಥಿಯು ಕನಿಷ್ಠ 25 ವರ್ಷ ಮತ್ತು ಗರಿಷ್ಠ 35 ವರ್ಷ ವಯಸ್ಸಿನವರಾಗಿರಬೇಕು. ಅಧಿಕೃತ ಅಧಿಸೂಚನೆಯಲ್ಲಿ ಮೀಸಲಾತಿ ವರ್ಗಗಳಿಗೆ ಸರಿಯಾದ ವಯೋಮಿತಿ ವಿನಾಯಿತಿ ನೀಡಲಾಗಿದೆ. ಅಂದರೆ ಎಸ್ಸಿ, ಎಸ್ಟಿ ಮತ್ತು ಕ್ಯಾಟಗರಿ 1 ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮದಂತೆ ಸಡಿಲಿಕೆ ಇರುತ್ತದೆ. ವೇತನ ಶ್ರೇಣಿ: ಹುದ್ದೆ ಅತ್ಯಂತ ತಾಂತ್ರಿಕವಾದುದರಿಂದ ವೇತನವು ಆಕರ್ಷಕವಾಗಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ₹50,000 ವೇತನ ನೀಡಲಾಗುತ್ತದೆ. ಇದರ ಜೊತೆಗೆ ರಾಜ್ಯ ಸರ್ಕಾರದ ವಿವಿಧ ಭತ್ಯೆಗಳೂ ದೊರೆಯುತ್ತವೆ, ಟಿಎ, ಡಿಎ ಮತ್ತು ಇತರ ಸೌಲಭ್ಯಗಳು. ಅರ್ಜಿ ಶುಲ್ಕ ಮತ್ತು ದಿನಾಂಕಗಳು: ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಶುಲ್ಕವನ್ನು ಅಧಿಕೃತ ಅಧಿಸೂಚನೆ ಪ್ರಕಾರ ಪಾವತಿಸಬೇಕಾಗುತ್ತದೆ. ಅರ್ಜಿಯ ಪ್ರಮುಖ ದಿನಾಂಕಗಳು ಈ ಕೆಳಗಿನಂತಿವೆ. ಅರ್ಜಿ ಪ್ರಾರಂಭ ದಿನಾಂಕ 15 ಅಕ್ಟೋಬರ್ 2025. ಕೊನೆಯ ದಿನಾಂಕ 29 ಅಕ್ಟೋಬರ್ 2025. ಅರ್ಜಿ ಸಲ್ಲಿಸಲು ಕೇವಲ 15 ದಿನಗಳ ಅವಧಿಯಿದೆ. ಆದ್ದರಿಂದ ವಿಳಂಬ ಮಾಡದೆ ತಕ್ಷಣ ಅರ್ಜಿ ಹಾಕಿ. ಆಯ್ಕೆ ಪ್ರಕ್ರಿಯೆ. ಆಯ್ಕೆ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. 1. ಲಿಖಿತ ಪರೀಕ್ಷೆ.
ರಿಟನ್ ಟೆಸ್ಟ್: ಅಭ್ಯರ್ಥಿಗಳ ತಾಂತ್ರಿಕ ತಿಳುವಳಿಕೆ, ಲಾಜಿಕ್ ಹಾಗೂ ಫಾರೆನ್ಸಿಕ್ ತಾಂತ್ರಿಕ ತಿಳುವಳಿಕೆ, ಅರಿವು ಪರೀಕ್ಷಿಸಲಾಗುತ್ತದೆ. 2. ಸಂದರ್ಶನ: ಪ್ರಾಯೋಗಿಕ ತಿಳಿವು, ಸಮಸ್ಯೆ ಪರಿಹಾರ ಶಕ್ತಿ ಮತ್ತು ತಾಂತ್ರಿಕ ಅರ್ಥದರ್ಶನ ಪರೀಕ್ಷಿಸಲಾಗುತ್ತದೆ. ಈ ಎರಡೂ ಹಂತಗಳಲ್ಲಿ ಯಶಸ್ವಿಯಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ: ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಕೆಳಗಿನ ಹಂತಗಳನ್ನು ಅನುಸರಿಸಿ. 1. ಕೆಎಸ್ಪಿ ವೆಬ್ಸೈಟ್ ತೆರೆಯಿರಿ. 2. ರಿಕ್ರೂಟ್ಮೆಂಟ್ ವಿಭಾಗವನ್ನು ಆಯ್ಕೆ ಮಾಡಿ. 3. ಡಿಜಿಟಲ್ ಫೊರೆನ್ಸಿಕ್ ಅನಲಿಸ್ಟ್ ಅಧಿಸೂಚನೆಯನ್ನು ಓದಿ. 4. ಆನ್ಲೈನ್ ಅರ್ಜಿ ಲಿಂಕ್ ಕ್ಲಿಕ್ ಮಾಡಿ. 5. ನಿಮ್ಮ ಸಂಪೂರ್ಣ ವಿವರಗಳನ್ನು ನಮೂದಿಸಿ. 6. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. 7. ಶುಲ್ಕ ಪಾವತಿಸಿ. 8. ಅರ್ಜಿಯನ್ನು ಸಲ್ಲಿಸಿ ಮತ್ತು ಪ್ರಿಂಟ್ ತೆಗೆದು ಇಟ್ಟುಕೊಳ್ಳಿ. ಹಾಗೆ ಅರ್ಜಿಯನ್ನು ಈ ವಿಳಾಸಕ್ಕೆ ಕಳುಹಿಸಬಹುದು ಅಥವಾ ಇಮೇಲ್ ಮಾಡಬಹುದು: ನಂಬರ್ 1, ಇನ್ಫ್ಯಾಂಟ್ರಿ ರಸ್ತೆ, ಪೊಲೀಸ್ ಆಯುಕ್ತರ ಕಚೇರಿ, ಬೆಂಗಳೂರು 560000 ಅಥವಾ bcpadmin bcp@ksp.gov.in. ಉದ್ಯೋಗದ ಮಹತ್ವ: ಈ ಹುದ್ದೆಯು ಕೇವಲ ಉದ್ಯೋಗವಲ್ಲ, ಒಂದು ಗೌರವದ ಅವಕಾಶವೂ ಆಗಿದೆ. ಪೊಲೀಸ್ ಕೆಲಸ ಮಾಡುವುದರಿಂದ ಸಮಾಜಕ್ಕೆ ಸೇವೆ ಸಲ್ಲಿಸುವ ಗೌರವ ಸಿಗುತ್ತದೆ. ಇದರಲ್ಲಿ ಡಿಜಿಟಲ್ ಕ್ರೈಮ್ಗಳ ವಿರುದ್ಧ ಹೋರಾಡುವ ಅವಕಾಶವೂ ಇರುತ್ತದೆ. ಅದಕ್ಕಾಗಿ ತಾಂತ್ರಿಕ ತಿಳುವಳಿಕೆ ಸರಿಯಾಗಿ ಬಳಸಿಕೊಳ್ಳುವವರು ಈ ಹುದ್ದೆಗೆ ಅತ್ಯುತ್ತಮ. ತಯಾರಿ ಸಲಹೆಗಳು: ಲಿಖಿತ ಪರೀಕ್ಷೆಗೆ ಸಿದ್ಧರಾಗುತ್ತಿರುವ ಅಭ್ಯರ್ಥಿಗಳಿಗೆ ಕೆಲವು tips. Computer networking, cyber security ವಿಷಯಗಳನ್ನು ಪುನರಾವರ್ತಿಸಿ. ಫೋರೆನ್ಸಿಕ್ ಟೂಲ್ಗಳು ಮತ್ತು ತಂತ್ರಜ್ಞಾನಗಳ ಕುರಿತು ಅರಿವು ಹೊಂದಿ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ. ಇಂಗ್ಲಿಷ್ ಕಾಂಪ್ರಿಹೆನ್ಷನ್ ಮತ್ತು ರೀಸನಿಂಗ್ ಅಭ್ಯಾಸ ಮಾಡಿ. ಸಂದರ್ಶನಕ್ಕೆ ಆತ್ಮವಿಶ್ವಾಸದಿಂದ ಹಾಜರಾಗಿರಿ. ಮುಖ್ಯ ಸೂಚನೆಗಳು: ಯಾವುದೇ ತಪ್ಪು ಮಾಹಿತಿ ಅಥವಾ ನಕಲಿ ವೆಬ್ಸೈಟ್ಗಳಿಗೆ ಒಳಪಡುವುದಿಲ್ಲ. ಕೇವಲ ಅಧಿಕೃತ ವೆಬ್ಸೈಟ್ನಲ್ಲೇ ಅರ್ಜಿ ಸಲ್ಲಿಸಿ. ಯಾವುದೇ ರೀತಿಯ ಲಂಚ ಅಥವಾ ಖಾಸಗಿ ಮಧ್ಯವರ್ತಿಗಳ ಮೂಲಕ ಅರ್ಜಿ ಸಲ್ಲಿಸುವ ಪ್ರಯತ್ನ ಮಾಡಬೇಡಿ. ಹೀಗಾಗಿ ಸ್ನೇಹಿತರೆ, ಇದು ಕರ್ನಾಟಕ ರಾಜ್ಯ ಪೊಲೀಸ್ ಹುದ್ದೆ 2025ನೇ ಸಾಲಿನ ಹೊಸ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿ. ನೀವು ಅರ್ಹರಾಗಿದ್ದರೆ ತಡಮಾಡದೆ ಅರ್ಜಿ ಹಾಕಿ. ಸರ್ಕಾರಿ ಸೇವೆಗೆ ಸೇರುವ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೊಸ ಸರ್ಕಾರಿ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ನಿಮ್ಮ ಮುಂದಿನ ಯಶಸ್ಸಿಗೆ ಹಾರೈಕೆಗಳು. ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ಬಹಳ ಖುಷಿ ನೀಡುವ ಒಂದು ಮಹತ್ವದ ಮಾಹಿತಿ ಕುರಿತು ಮಾತನಾಡೋಣ. ಅದು ಕರ್ನಾಟಕ ರಾಜ್ಯ ಪೊಲೀಸರ ನೇಮಕಾತಿ 2025ನೇ ಸಾಲಿನ ಹೊಸ ನೇಮಕಾತಿ ಅಧಿಸೂಚನೆ ಬಗ್ಗೆ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಈಗ ಡಿಜಿಟಲ್ ಫೋರೆನ್ಸಿಕ್ ವಿಶ್ಲೇಷಕ, ಡಿಜಿಟಲ್ ಫೋರೆನ್ಸಿಕ್ ಅನಲಿಸ್ಟ್ ಹುದ್ದೆಗಳಿಗೆ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಿದೆ.
ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಇಲ್ಲಿ ನಾವು ಸಂಪೂರ್ಣ ಮಾಹಿತಿ ನೋಡ್ತೀವಿ. ಯಾವ ಹುದ್ದೆ, ಎಷ್ಟು ಹುದ್ದೆಗಳು, ಯಾವ ವಿದ್ಯಾರ್ಹತೆ ಬೇಕು, ವಯೋಮಿತಿ ಎಷ್ಟು, ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಪರೀಕ್ಷೆ ಹೇಗೆ ನಡೆಯುತ್ತದೆ ಎಂಬುದರ ಕುರಿತು ಸಂಪೂರ್ಣ ವಿವರಣೆ ಕೊಡ್ತೀವಿ. ಕೆಎಸ್ಪಿ ಎಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್. ಇದು ರಾಜ್ಯದ ಶಾಂತಿ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಪ್ರಮುಖ ಹುದ್ದೆಯಾಗಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಅಪರಾಧಗಳು ತಾಂತ್ರಿಕವಾಗಿ ಬದಲಾಗುತ್ತಿವೆ. Hacking, cyber crime, data manipulation, online ಮೋಸಗಳು ಇತ್ಯಾದಿ. ಆದ್ದರಿಂದ ಪೊಲೀಸರಿಗೆ ತಾಂತ್ರಿಕ ನಿಪುಣರು ಬೇಕಾಗಿದ್ದಾರೆ. ಅದಕ್ಕಾಗಿ ಡಿಜಿಟಲ್ ಫಾರೆನ್ಸಿಕ್ ವಿಶ್ಲೇಷಕ ಹುದ್ದೆ ಪ್ರಕಟಿಸಲಾಗಿದೆ. ಹುದ್ದೆಯ ವಿವರಗಳು: ಹುದ್ದೆಯ ಹೆಸರು ಡಿಜಿಟಲ್ ಫೋರೆನ್ಸಿಕ್ ವಿಶ್ಲೇಷಕ. ಹುದ್ದೆಗಳ ಸಂಖ್ಯೆ 5. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ಅಧಿಕೃತ ವೆಬ್ಸೈಟ್ ksp.karnataka.gov.in. ಈ ಹುದ್ದೆಗಳು ಶಾಶ್ವತವಾಗಿರುತ್ತವೆ ಮತ್ತು ಸರ್ಕಾರದಿಂದ ನೇರವಾಗಿ ನೇಮಕ ಮಾಡಲಾಗುತ್ತದೆ. ಆಯ್ಕೆಯಾದವರಿಗೆ ಉತ್ತಮ ವೇತನ ಮತ್ತು ಸೌಲಭ್ಯಗಳು ದೊರೆಯುತ್ತವೆ. ವಿದ್ಯಾರ್ಹತೆ: ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಗಳು ಕೆಳಗಿನ ವಿದ್ಯಾರ್ಹತೆಗಳಲ್ಲಿ ಯಾವುದಾದರೂ ಪೂರ್ಣಗೊಳಿಸಿರಬೇಕು. ಬಿಇ ಅಥವಾ BTech Computer Science IT, MCA Master of Computer Application, BCA Bachelor of Computer Application, MSc Computer Science Digital Forensics. ಈ ಶೈಕ್ಷಣಿಕ ಅರ್ಹತೆಗಳು ಇದ್ದರೆ ನೀವು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ವಯೋಮಿತಿ: ಅಭ್ಯರ್ಥಿಯು ಕನಿಷ್ಠ 25 ವರ್ಷ ಮತ್ತು ಗರಿಷ್ಠ 35 ವರ್ಷ ವಯಸ್ಸಿನವರಾಗಿರಬೇಕು. ಅಧಿಕೃತ ಅಧಿಸೂಚನೆಯಲ್ಲಿ ಮೀಸಲಾತಿ ವರ್ಗಗಳಿಗೆ ಸರಿಯಾದ ವಯೋಮಿತಿ ವಿನಾಯಿತಿ ನೀಡಲಾಗಿದೆ. ಅಂದರೆ ಎಸ್ಸಿ, ಎಸ್ಟಿ ಮತ್ತು ಕ್ಯಾಟಗರಿ 1 ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮದಂತೆ ಸಡಿಲಿಕೆ ಇರುತ್ತದೆ. ವೇತನ ಶ್ರೇಣಿ: ಹುದ್ದೆ ಅತ್ಯಂತ ತಾಂತ್ರಿಕವಾದುದರಿಂದ ವೇತನವು ಆಕರ್ಷಕವಾಗಿದೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ₹50,000 ವೇತನ ನೀಡಲಾಗುತ್ತದೆ. ಇದರ ಜೊತೆಗೆ ರಾಜ್ಯ ಸರ್ಕಾರದ ವಿವಿಧ ಭತ್ಯೆಗಳೂ ದೊರೆಯುತ್ತವೆ, ಟಿಎ, ಡಿಎ ಮತ್ತು ಇತರ ಸೌಲಭ್ಯಗಳು. ಅರ್ಜಿ ಶುಲ್ಕ ಮತ್ತು ದಿನಾಂಕಗಳು: ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಶುಲ್ಕವನ್ನು ಅಧಿಕೃತ ಅಧಿಸೂಚನೆ ಪ್ರಕಾರ ಪಾವತಿಸಬೇಕಾಗುತ್ತದೆ. ಅರ್ಜಿಯ ಪ್ರಮುಖ ದಿನಾಂಕಗಳು ಈ ಕೆಳಗಿನಂತಿವೆ. ಅರ್ಜಿ ಪ್ರಾರಂಭ ದಿನಾಂಕ 15 ಅಕ್ಟೋಬರ್ 2025. ಕೊನೆಯ ದಿನಾಂಕ 29 ಅಕ್ಟೋಬರ್ 2025. ಅರ್ಜಿ ಸಲ್ಲಿಸಲು ಕೇವಲ 15 ದಿನಗಳ ಅವಧಿಯಿದೆ. ಆದ್ದರಿಂದ ವಿಳಂಬ ಮಾಡದೆ ತಕ್ಷಣ ಅರ್ಜಿ ಹಾಕಿ. ಆಯ್ಕೆ ಪ್ರಕ್ರಿಯೆ. ಆಯ್ಕೆ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಒಂದು, ಲಿಖಿತ ಪರೀಕ್ಷೆ, ರಿಟನ್ ಟೆಸ್ಟ್. ಅಭ್ಯರ್ಥಿಗಳ ತಾಂತ್ರಿಕ ತಿಳುವಳಿಕೆ, ಲಾಜಿಕ್ ಹಾಗೂ ಫಾರೆನ್ಸಿಕ್ ತಾಂತ್ರಿಕ ತಿಳುವಳಿಕೆ, ಅರಿವು ಪರೀಕ್ಷಿಸಲಾಗುತ್ತದೆ.
2. ಸಂದರ್ಶನ. ಪ್ರಾಯೋಗಿಕ ತಿಳಿವು, ಸಮಸ್ಯೆ ಪರಿಹಾರ ಶಕ್ತಿ ಮತ್ತು ತಾಂತ್ರಿಕ ಅರ್ಥದರ್ಶನ ಪರೀಕ್ಷಿಸಲಾಗುತ್ತದೆ. ಈ ಎರಡೂ ಹಂತಗಳಲ್ಲಿ ಯಶಸ್ವಿಯಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ. ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಕೆಳಗಿನ ಹಂತಗಳನ್ನು ಅನುಸರಿಸಿ. 1. ಕೆಎಸ್ಪಿ ವೆಬ್ಸೈಟ್ ತೆರೆಯಿರಿ. 2. ರಿಕ್ರೂಟ್ಮೆಂಟ್ ವಿಭಾಗವನ್ನು ಆಯ್ಕೆ ಮಾಡಿ. 3. ಡಿಜಿಟಲ್ ಫೊರೆನ್ಸಿಕ್ ಅನಲಿಸ್ಟ್ ಅಧಿಸೂಚನೆಯನ್ನು ಓದಿ. 4. ಆನ್ಲೈನ್ ಅರ್ಜಿ ಲಿಂಕ್ ಕ್ಲಿಕ್ ಮಾಡಿ. 5. ನಿಮ್ಮ ಸಂಪೂರ್ಣ ವಿವರಗಳನ್ನು ನಮೂದಿಸಿ. 6. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. 7. ಶುಲ್ಕ ಪಾವತಿಸಿ. 8. ಅರ್ಜಿಯನ್ನು ಸಲ್ಲಿಸಿ ಮತ್ತು ಪ್ರಿಂಟ್ ತೆಗೆದು ಇಟ್ಟುಕೊಳ್ಳಿ. ಹಾಗೆ ಅರ್ಜಿಯನ್ನು ಈ ವಿಳಾಸಕ್ಕೆ ಕಳುಹಿಸಬಹುದು ಅಥವಾ ಇಮೇಲ್ ಮಾಡಬಹುದು: ನಂಬರ್ 1, ಇನ್ಫ್ಯಾಂಟ್ರಿ ರಸ್ತೆ, ಪೊಲೀಸ್ ಆಯುಕ್ತರ ಕಚೇರಿ, ಬೆಂಗಳೂರು 560000 ಅಥವಾ bcpadmin bcp@ksp.gov.in. ಉದ್ಯೋಗದ ಮಹತ್ವ. ಈ ಹುದ್ದೆಯು ಕೇವಲ ಉದ್ಯೋಗವಲ್ಲ, ಒಂದು ಗೌರವದ ಅವಕಾಶವೂ ಆಗಿದೆ. ಪೊಲೀಸ್ ಕೆಲಸ ಮಾಡುವುದರಿಂದ ಸಮಾಜಕ್ಕೆ ಸೇವೆ ಸಲ್ಲಿಸುವ ಗೌರವ ಸಿಗುತ್ತದೆ. ಇದರಲ್ಲಿ ಡಿಜಿಟಲ್ ಕ್ರೈಮ್ಗಳ ವಿರುದ್ಧ ಹೋರಾಡುವ ಅವಕಾಶವೂ ಇರುತ್ತದೆ. ಅದಕ್ಕಾಗಿ ತಾಂತ್ರಿಕ ತಿಳುವಳಿಕೆ ಸರಿಯಾಗಿ ಬಳಸಿಕೊಳ್ಳುವವರು ಈ ಹುದ್ದೆಗೆ ಅತ್ಯುತ್ತಮ. ತಯಾರಿ ಸಲಹೆಗಳು. ಲಿಖಿತ ಪರೀಕ್ಷೆಗೆ ಸಿದ್ಧರಾಗುತ್ತಿರುವ ಅಭ್ಯರ್ಥಿಗಳಿಗೆ ಕೆಲವು tips. Computer networking, cyber security ವಿಷಯಗಳನ್ನು ಪುನರಾವರ್ತಿಸಿ. ಫೋರೆನ್ಸಿಕ್ ಟೂಲ್ಗಳು ಮತ್ತು ತಂತ್ರಜ್ಞಾನಗಳ ಕುರಿತು ಅರಿವು ಹೊಂದಿ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ. ಇಂಗ್ಲಿಷ್ ಕಾಂಪ್ರಿಹೆನ್ಷನ್ ಮತ್ತು ರೀಸನಿಂಗ್ ಅಭ್ಯಾಸ ಮಾಡಿ. ಸಂದರ್ಶನಕ್ಕೆ ಆತ್ಮವಿಶ್ವಾಸದಿಂದ ಹಾಜರಾಗಿರಿ. ಮುಖ್ಯ ಸೂಚನೆಗಳು. ಯಾವುದೇ ತಪ್ಪು ಮಾಹಿತಿ ಅಥವಾ ನಕಲಿ ವೆಬ್ಸೈಟ್ಗಳಿಗೆ ಒಳಪಡುವುದಿಲ್ಲ. ಕೇವಲ ಅಧಿಕೃತ ವೆಬ್ಸೈಟ್ನಲ್ಲೇ ಅರ್ಜಿ ಸಲ್ಲಿಸಿ. ಯಾವುದೇ ರೀತಿಯ ಲಂಚ ಅಥವಾ ಖಾಸಗಿ ಮಧ್ಯವರ್ತಿಗಳ ಮೂಲಕ ಅರ್ಜಿ ಸಲ್ಲಿಸುವ ಪ್ರಯತ್ನ ಮಾಡಬೇಡಿ. ಹೀಗಾಗಿ ಸ್ನೇಹಿತರೆ, ಇದು ಕರ್ನಾಟಕ ರಾಜ್ಯ ಪೊಲೀಸ್ ಹುದ್ದೆ 2025ನೇ ಸಾಲಿನ ಹೊಸ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿ. ನೀವು ಅರ್ಹರಾಗಿದ್ದರೆ ತಡಮಾಡದೆ ಅರ್ಜಿ ಹಾಕಿ. ಸರ್ಕಾರಿ ಸೇವೆಗೆ ಸೇರುವ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೊಸ ಸರ್ಕಾರಿ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ನಿಮ್ಮ ಮುಂದಿನ ಯಶಸ್ಸಿಗೆ ಹಾರೈಕೆಗಳು.